ಗಟ್ಟಿಸ್ ಫಿಟ್ ಲೈನ್ ಜಿಮ್ ಇದರ ಆಶ್ರಯದಲ್ಲಿ ದಕ್ಷಿಣ ಕನ್ನಡ Association of Body Builders Mangaluru ಇದರ ಮಾನ್ಯತೆಯೊಂದಿಗೆ ಮಿಸ್ಟರ್ ಪುತ್ತಿಲ ಕ್ಲಾಸಿಕ್ ಎರಡು ಸಾವಿರದ ಇಪ್ಪತ್ತೈದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಅಂತರ್ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಫೆಬ್ರವರಿ ಒಂಬತ್ತರಂದು ಸಂಜೆ ಐದು ಗಂಟೆಗೆ ಕದ್ರಿ ಪಾರ್ಕ್ ಮಂಗಳೂರಿನಲ್ಲಿ ನಡೆದಿದೆ. ಇನ್ನು body building champion of championship ಅನ್ನ ದಿನೇಶ್ ಆಚಾರ್ಯ ದಕ್ಷಿಣ ಕನ್ನಡ ಪಡೆದುಕೊಂಡಿದ್ದಾರೆ. ಹಾಗೇನೆ ಫಸ್ಟ್ ರನ್ನರ್ ಅಪ್ ಆಗಿ ಚರಣ್ ರಾಜ್ ಉಡುಪಿ ಪಡೆದುಕೊಂಡಿದ್ದಾರೆ. ಚಾಂಪಿಯನ್ ಆಫ್ ಚಾಂಪಿಯನ್ಸ್ಗೆ ಇಪ್ಪತ್ತ ಐದು ಸಾವಿರ, ಹಾಗೇನೆ ರನ್ನರ್ ಅಪ್ಗೆ ಇಪ್ಪತ್ತು ಸಾವಿರ, ಟೋಟಲ್ ಕ್ಯಾಶ್ ಪ್ರೈಸ್ ಒಂದು ಲಕ್ಷದ ಅರವತ್ತ ಐದು ಸಾವಿರವನ್ನ ನೀಡಿದೆ. ಮಿಸ್ಟರ್ ಪುತ್ತಿಲ ಕ್ಲಾಸಿಕ್ ಎರಡು ಸಾವಿರದ ಇಪ್ಪತ್ತೈದು ದೇಹದಾಢ್ಯ ಸ್ಪರ್ಧೆಯಲ್ಲಿ ತುಳುನಾಡಿನ ಸಹಕಾರ ಮುತ್ತುಗಳಿಗೆ ಬಿರುದನ್ನ ನೀಡಿ ಗೌರವ ಸಮರ್ಪಣೆಯನ್ನ ಮಾಡಲಾಗಿದೆ. ಅದರಲ್ಲಿ ರವಿ ಕಟ್ಪಾಡಿ, ಈಶ್ವರ್ ಮಲ್ಪೆ, ರಜನೀಶ್ ಶೆಟ್ಟಿ, ಹರಿಕಲ ಹಾಜಬ್ಬರನ್ನ ಗೌರವಿಸಲಾಗಿದೆ.
शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः।
ಧನ್ಯವಾದಗಳು ಎಲ್ಲ ಅತಿಥಿ ಗಣ್ಯರು ಕೂಡ. ಆ ದೀಪದಲ್ಲಿ ಬಂದಂತಹ ಬೆಳಕೇನಿದೆ, ಆ ಬೆಳಕು ನಮ್ಮೆಲ್ಲರ ಬದುಕಿನಲ್ಲಿ ಸಿಗಲಿ ಹಾಗೂ ಈ ಕಾರ್ಯಕ್ರಮ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಸಾಗಲಿ ಅಂತ ಬೇಡಿಕೊಳ್ಳುತ್ತಾ ಆಂಜನೇಯ ಸ್ವಾಮಿಯ ಆಶೀರ್ವಾದ.
ಆ ಸಂಘಟನೆಗಿರ್ಬೋದು, ಆ ಊರಿಗಿರ್ಬೋದು, ಅಥವಾ ನಮ್ಮ ಜಿಲ್ಲೆಗಿರ್ಬೋದು ಒಂದು ರೀತಿಯಲ್ಲಿ ಬಲ ಮತ್ತು ಶಕ್ತಿ ಅಂತ ಹೇಳ್ತಾ, ಮುಂದಿನ ವರ್ಷ ದೈವ ದೇವರ ಆಶೀರ್ವಾದದೊಂದಿಗೆ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ನಡಿಬೇಕು, ಮತ್ತಷ್ಟು ಶಕ್ತಿಯನ್ನ ಎಲ್ಲರೂ ಕೂಡ ನಿಮಗೆ ಕೊಡ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಅಂಡ್ ಅಭಿನಂದನೆಗಳು ಶ್ರೀ ಅರುಣ್ ಕುಮಾರ್ ಗಟ್ಟಿ ಅಗರಿಮಾರ್ ಅವರಿಗೆ.
Okay. Okay, here is a comparison. Trunk number one sixty-two, please come forward. one seventy-six, two hundred. Interchange your position. one seventy-six, be in the center.
Okay. Ready, now you have to go for once again seven compulsory poses. Instead of four, I'm going to ask seven compulsory poses for better judgment. Don't go anywhere. Go to the side of the stage. Ready, others? Now you have to go for seven compulsory poses. Pose number one, front double biceps with both the thigh muscle. Come on, flex, up, flex, up. Relax, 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 relax. Pose number two, front latissimus dorsi. Ready? Flex, go, flex, go, flex, go. Relax, relax, relax. Pose number three, chest from the side. Any side of your choice. Come on, flex, on, flex. Relax, relax, relax. Pose number four from the back, double biceps with your single calf muscle. Ready? Flex, go, flex, go. Relax, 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 relax. Pose number five, lat spread with both the calf muscle from the back. Ready? Come on, flex. Relax. Pose number six, triceps from the side. Any side of your choice. Ready? Flex, go. Flex, go. Flex, go. Relax, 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 relax. Pose number seven, abdomen and your thigh muscle. Ready? Flex, go. Flex, go. Flex, go.
I got twenty-one reasons why I do, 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 do.
Thank you. Thank you. Stop the music. Thank you. Yes. The audience, Mister Charan Raj, stop the music, is selected for Karnataka state team for forthcoming Federation Cup. Give him a big hand.
Believer. Pain, let the bullets fly.
ಇನಿತ ಸಮಾಜಕ್ಕೆ ಈ ಬಾಡಿ ಬಿಲ್ಡರ್ಸ್ ಅಗತ್ಯದಾದ ಸಮಾಜ ದಾಯಗೋಸ್ಕರ ನಮ್ಮ ಬಾಡಿ ಫಿಟ್ನೆಸ್ ಮನ್ಪೋಡ್ ಪನ್ಪಿನ ಒಂಜಿ ಎಡ್ಡೆನ ಸಂದೇಶನ ಕೊರ್ಪನ ಕೆಲಸ ನೀನಿ ಬಾಡಿ ಬಿಲ್ಡರ್ ಅಸೋಸಿಯೇಷನ್ ದಲ್ ಕ್ಲಬ್ ಅಕ್ಕ ಗಟ್ಟಿಸ್ ಫಿಟ್ಲೈನ್ ಜಿಮ್ ದಕ್ಲು ಬಂದಿದ್ದಾರೆ. ದಯಪನ್ನಂಡ ಇನಿ ನಮ್ಮ ಮಸ್ತ್ ಯೋಚನೆ ಮನ್ಪ ಪರಿಸ್ಥಿತಿ ಉಲ್ಲ. ದಯಪನ್ನಂಡ ಎಲ್ಲೆಲ್ಲ ಜೋಕುಲೆ ಒಂಜಿ ಹಾರ್ಟ್ ಅಟ್ಯಾಕ್ ಆಪುನಿ, ಬೆತೆ ಬೆತೆ ಕಾಯಿಲೆ ಬರ್ಪುನಿ, ಬೆತೆ ಬೆತೆ ಸಮಸ್ಯೆ ಕಾರಣದಾದ ಪಣ್ಣಂಡ ನಮ್ಮ ಜೀವನ ಸರಿಯಾದ ಒಂಜಿ ದಂಡಿಸುಂದಿಜ್ಜ. ಒಂಜಿ ಟೈಮ್ ಎಂಚಿನ ಎತ್ತನ ಪಣ್ಣಾಂಡ ನಮ್ಮ ಅಜ್ಜಿ ಪೋರ್ಷ ಎಲ್ ಪೋರ್ಷ ಆಂಡಲ ನಮ್ಮ ಜ ಒಂಜಿ ಜನಕುಲು ಆರೋಗ್ಯವಾದಿತ್ತೇರು. ಒವೇ ಒಂಜಿ ಕಾಯಿಲೆ ಜಂಡು, ಒವೇ ಒಂಜಿ ಮಾತ್ರೆ ಜಂಡು, ಒವೇ ಒಂಜಿ ಟ್ಯಾಬ್ಲೆಟ್ ಜಂಡು ಆಂಡಲ ಅಕ್ಲನ ಒಂಜಿ ಬಾಡಿ ಎಡ್ಡೆತ್ತನು. ದಯಪನ್ನಡ ಅಕುಲು ತನ್ನ ಜೀವನ ಬೆತೆ ಬೆತೆ ಕೃಷಿ ಆದ ಪೇರೆ ಬೆತೆ ಬೆತೆ ತತ್ರ ಅವೇನು ಜೀವನ ಒಂಜಿ ಅಕ್ಲನ ದೇಹನ ಗಟ್ಟಿ ಮಂತದಿತ್ತೇರು. ಆಂಡ ಇನಿ ನಮ್ಮ ಕಾಂಡೆಡ್ದು ಲಕ್ಕ ಇರಲಕ್ಕ ಬೊಕ್ಕ ಮೊಬೈಲ್ ಆದ ಪೇರರು ಬೆತೆ ಬೆತೆ ವಿಷಯ ಆದ ಪೇರ ನಮ್ಮ ಬಿಸಿ ಆದ ತಂದ ನಮ್ಮ ಜೀವನ ಯೋಚನೆ ಮನ್ಪುಜ. ನಮ್ಮ ಜೀವನ ವಾರೀತಿಯ ದಿಯೋಡು ವಾರೀತಿಯದವೇನು ಫಿಟ್ನೆಸ್ ಮನ್ಪೋಡು ಪಣದು ಯೋಚನೆ ಮನ್ಪುಜ. ಅಪ್ಪಗ ಇನಿ ಇಂಚಿನ ಜಿಮ್ಮದಕಲು ಬೆತೆ ಬೇತೆ ರೀತಿಯ ಮೂಲಕ ಜನಕ್ಲೆನ್ ಬೊಡ್ಚಾಂದಿನ ಒಂಜಿ ದಿಕ್ಕು ಕೊನಪನ ಬದಲು ಬೆತೆ ಬೆತೆ ಒಂಜಿ ಚಟಗ್ ಬೂರಂದಿಲಕ ಮನ್ಪೋಡು.
ಗಟ್ಟಿ ಸಮಾಜದ ಹಾಲ್ನಲ್ಲಿ ಅವರೊಂದು ಕಾಂಪಿಟಿಷನ್ ಅನ್ನು ಅಭೂತಪೂರ್ವವಾಗಿ ಆಯೋಜಿಸಿದ್ರು. ಅದರ ನಂತರ ಇದರಲ್ಲಿ ಸ್ವಲ್ಪ ದೊಡ್ಡ ಮಟ್ಟಿನ ನೆಲೆಯಲ್ಲಿ ತಮ್ಮ ಒಡನಾಡಿಗಳನ್ನು ಇಟ್ಟುಕೊಂಡು ಹಿತೈಷಿಗಳ ಬೆಂಬಲದೊಂದಿಗೆ ಅಭೂತಪೂರ್ವವಾಗಿ ಈ ಒಂದು ಸ್ಪರ್ಧೆಯನ್ನು ಆಯೋಜಿಸಿದ್ದಾರೆ. ಸುಮಾರು ನೂರಕ್ಕೂ ಮಿಕ್ಕಿ ಸ್ಪರ್ಧಾಳುಗಳು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆಗಮಿಸಿರುವುದು. ಇದರಲ್ಲಿ ಉತ್ಕೃಷ್ಟ ಮಟ್ಟದ ಸ್ಪರ್ಧೆಯನ್ನು ಕಾಣಬಹುದು ಹಾಗೂ ಉತ್ತಮ ರೀತಿಯ ಜಡ್ಜಿಂಗನ್ನು ನಾವು ಕಾಣ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಅರುಣ್ ಗಟ್ಟಿ ಅವರಿಗೆ ಸಹಕರಿಸಿದ ಎಲ್ಲ ದಾನಿಗಳು, ಅಭಿಮಾನಿಗಳು, ಹಿತೈಷಿಗಳು ಹಾಗೂ ಎಲ್ಲ ಅವರ ಒಡನಾಡಿಗಳಿಗೆ ನಾನು ಈ ಮೂಲಕ ಅವರಿಗೆ ಹೃತ್ಪೂರ್ವಕವಾಗಿ ಅವರನ್ನು ಅಭಿನಂದಿಸುತ್ತೇನೆ. ಹಾಗೂ ಮುಂದಕ್ಕೆ ನಿಮ್ಮಲ್ಲಿ ದೊಡ್ಡ ಮಟ್ಟದ ಸ್ಪರ್ಧೆಗಳು ದೊಡ್ಡ ರೀತಿಯಲ್ಲಿ ಜರುಗಲಿ, ನಾವೆಲ್ಲ ನಿಮ್ಮ ಜೊತೆ ಇದೆ.
ಓಕೆ ದೊಡ್ಡದು ಸೊಲ್ಮಲ್ ಯಾನ್ ಓಲ್ಲ ವೇದಿಕೆ ಭಾಷಣ ಮಲ್ದಿನಿ ಅತ್ತು ದಯ ಪಂಡ ಒಂದು ಭಾಷಣ ಮಲ್ಪನ ಟೈಮ್ ಲತ್ತು ನಮಕ್ ನನ್ನಲ್ಲ ಕೆಲ ಪ್ರೋಗ್ರಾಮ್ ಅವೆರೆಂಡು ನಿಗಲ್ನ ಪ್ರೀತಿಗೆ ನಮ್ಮ ಯಾಪಲ ಚಿರುಣಿ ಅದುಪ್ಪುವ ಕಲಿಯುಗ ಕಾರಣ ಅಂದು ನಿಗಿಲು ಒಂಜಿ ಬಿರುದು ಕೊರ್ತ ದಯಪಂಡ ಯಾನ್ ನನ್ನ ಅಯ್ಯ ಎಂಕ್ ಬ್ರೇಕ್ ಬೋರ್ಡ್ ಬಂದು ಎನ್ನೊಂದು ಪನಗ ನಿಗಲ್ನ ಅವಾರ್ಡ್ ಇಂಚ ಉಂಡು ಪಂಡ ಇರ್ ನನ್ನೆಲ್ಲ ಕಂಟಿನ್ಯೂ ಮಲ್ಪೋಡು ಬಂಡು ಮಸ್ತ್ ಖುಷಿಯ ಒಂದುಂಡು ನಿಗಲ್ನ ಮೋಕೆಗೆ ಕೂಡ ತರೆದ ಗೊಂದುಲ್ಲೆ. ಜೈ ಹಿಂದ್, ಜೈ ಶ್ರೀರಾಮ್.
ಆತ್ಮೀಯರೇ, ನಾನು ಕುಮಟಾದಿಂದ ಬಂದಿದ್ದೇನೆ. ಹೋರಾಟ, ಜನಸೇವೆ, ಇದನ್ನೆಲ್ಲ ಆ ಶಬ್ದಗಳನ್ನು ಕೇಳಿದಾಗ ನಮಗೆ ನೆನಪಾಗುವಂಥ ಹೆಸರು ಶ್ರೀಯುತ ಅರುಣ್ ಪುತ್ತಿಲ್ ಅವರು.
ನಾನು ಪಕ್ಕದ ಜಿಲ್ಲೆಯವನಾದರೂ ಕೂಡ ಅವರನ್ನು ಗಮನಿಸ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡುವಂಥ ಸಾಮರ್ಥ್ಯವನ್ನು ಭಗವಂತ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ. ಈ ಸಂಘಟನೆಯನ್ನು ಮಾಡಿದಂತಹ ಗಟ್ಟಿಸ್ ಫಿಟ್ನೆಸ್ ಜಿಮ್ನ ಮಾಲಕರು, ಎಲ್ಲ ಸದಸ್ಯರಿಗೆ ನಾನು ಕರ್ನಾಟಕ ರಾಜ್ಯ ದೇಹದಾರ್ಢ್ಯ ಸಂಸ್ಥೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಶ್ರೀಯುತ ಉಮೇಶ್ ಗಟ್ಟಿಯವರು ಇದ್ದಾರೆ, ನಮ್ಮ ಸ್ನೇಹಿತರು. ಅವರು ಕೂಡ ತೀರ್ಪುಗಾರರು, ಅತ್ಯುತ್ತಮ ಕ್ರೀಡಾಪಟುಗಳು. ಅವರನ್ನು ಈ ಸಂದರ್ಭದಲ್ಲಿ ನೆನೆಸ್ತೇನೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಉತ್ತರ ಕ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ದೇಹದಾರ್ಢ್ಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ತೀರ್ಪುಗಾರರೇ, ಆಗಮಿಸಿದಂತಹ ಎಲ್ಲ ದೇಹದಾರ್ಢ್ಯ ಪಟುಗಳೇ, ಸಮಸ್ತ ಮಂಗಳೂರಿನ ನಾಗರಿಕರೇ, ಸಂಘಟಕರೇ, ಅತ್ಯುತ್ತಮವಾದಂತಹ ಸಂಘಟನೆಯನ್ನು ಮಾಡಿದರೆ. ಈ ಸಂಘಟನೆ ಕಳೆದ ಸಾರಿ ನಾನು ಬಂದಾಗ ಜಿಲ್ಲಾ ಮಟ್ಟದಿತ್ತು, ಈಗ ಅಂತರ್ಜಿಲ್ಲಾ ಮಟ್ಟದಾಗಿದೆ. ನಿಮ್ಮ ಹತ್ರ ದೇವರು ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ. ನಿಮ್ಮ ಹಿಂದೆ ನಿಮಗೆ ಸಹಾಯ ಮಾಡಲಿಕ್ಕೆ ಬೆನ್ನೆಲುಬಾಗಿ ಜನ.
ಸಂಘಟನೆಯಿಂದ ಈ ಒಂದು ಕಾರ್ಯಕ್ರಮ ಅದ್ಭುತ ಯಶಸ್ಸನ್ನು ಕಾಣ್ತಾ ಇದೆ. ಈಗ ಇದು ಅಂತರ್ಜಿಲ್ಲಾ ಮಟ್ಟದಲ್ಲಿ ಶುರುವಾಗಿ ಇನ್ನು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಳಗಲಿ. ಹಾಗೆ ಸಮಾಜದ ತೀರ ಸಿಕ್ಕ ಚಿಕ್ಕ ಸಮುದಾಯವಾದ ಗಟ್ಟಿ ಸಮಾಜದ ಒಂದು ಹೆಸರನ್ನು ದೇಶದಾದ್ಯಂತ ಪಸರಿಸಲು ಕಾರಣವಾದ ಶ್ರೀಮಾನ್ ಅರುಣ್ ಕುಮಾರ್ ಗಟ್ಟಿಲ ಅರುಣ್ ಕುಮಾರ್ ಗಟ್ಟಿ ಇವರ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ತುಂಬ ಹೃದಯದಿಂದ ಶುಭ ಕೋರ್ತಾ ಇದ್ದೇವೆ. ಈಗ ದೇಹದಾರ್ಢ್ಯ ಸ್ಪರ್ಧೆ, ಇದೀಗ ಸ್ಪರ್ಧೆ ಆಗಲೇ ಯೋಗೇಶ್ ಕುಮಾರ್ನವರು ಹೇಳಿದಾಗೆ ನಾವು ನಮ್ಮ ದೇಹವನ್ನು ಮೊದಲು ಪ್ರೀತಿಸಬೇಕು. ನಮಗೆ ಹಲವಾರು ಕೆಲಸಗಳು, ಒತ್ತಡಗಳು, ಅಸೌಕರ್ಯಗಳು ಇದ್ದರೂ ದೇಹಕ್ಕಾಗಿ ಕೆಲವು ಸಮಯವನ್ನು ನಾವು ಮೀಸಲಿಡಬೇಕು. ಯಾಕಂತ ಹೇಳಿದರೆ ಈಗಿನ ಈ ಜಂಜಾಟದ ಒತ್ತಡದ ಜೀವನದಲ್ಲಿ ದೇಹಕ್ಕಾಗಿ ವ್ಯಾಯಾಮ, ಲೈಫ್ ಸ್ಟೈಲ್ ಚೇಂಜ್ ಅಂತಾರೆ, ಇದು ಅನಿವಾರ್ಯ, ಅದು ಅಗತ್ಯ ಕೂಡ. ನಮ್ಮ ಶರೀರದ ಒಂದು ಫಿಟ್ನೆಸ್ ಎಷ್ಟು ಮುಖ್ಯವೋ ಅಷ್ಟೇ.
ಅಂದರೆ ನಮ್ಮ ಅರುಣ್ ಕುಮಾರ್ ಕುಮಾರ್ ಪುತ್ತಿಲ ಅವರು ನಮ್ಮ ಕಷ್ಟವನ್ನು ನೋಡಿ ಒಂದು ದಿವಸ ನಮ್ಮ ಮನೆಗೆ ಸಹ ಬಂದಿದ್ದಾರೆ. ಅವರು ದೊಡ್ಡ ಮೊತ್ತದ ಒಂದು ಧನ ಸಹಾಯ ಮಾಡಿದ್ದಾರೆ. ಆ ಧನ ಸಹಾಯ ಒಂದು ಒಳ್ಳೆ ಕೆಲಸಕ್ಕೆ ವಿನಿಮಯ ಆಗಿದೆ. ಏನಂದ್ರೆ, ಇದೇ ಫೆಬ್ರವರಿ ಒಂದನೇ ತಾರೀಕಿಗೆ ನನ್ನ ಮಗನ ಸವಿನೆನಪಿಗಾಗಿ ಚಿಕ್ಕದೊಂದು ಕಾರ್ಯಕ್ರಮ ಮಾಡಿದೆ. ಆ ಕಾರ್ಯಕ್ರಮದಲ್ಲಿ ಅವರು ಒಟ್ಟುಗೂಡಿಸಿದ ಹಣವನ್ನು ಇವತ್ತು ಜನಗಳಿಂದ ಬಂದ ಹಣವನ್ನು ಜನಗಳಿಗೆ ಹೋಗ್ಬೇಕಂತ ನಾನೊಂದು ಕಾರ್ಯಕ್ರಮ ಮಾಡಿದ್ದೆ. ಆ ಕಾರ್ಯಕ್ರಮದಲ್ಲಿ ಸ್ವಾವಲಂಬಿ ಜೀವನ ಮಾಡುವ ಎರಡು ಕಷ್ಟದಲ್ಲಿರುವ ಎರಡು ಜನಗಳಿಗೆ ಎರಡು ಆಟೋ ರಿಕ್ಷಾವನ್ನು ಅವರು ಕೊಟ್ಟ ಹಣದಿಂದ ಕೊಟ್ಟಿದ್ದೇನೆ. ಹಾಗೆ ತುಂಬ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಇವತ್ತು ನನಗೆ ಯಾರು ಸಹಾಯ ಮಾಡಿದ್ದಾರೆ ಆ ಹಣವನ್ನು ಜನಗಳಿಂದ ಬಂದ ಇವತ್ತು ಆ ಹಣವನ್ನು ಜನಗಳಿಗೆ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಕಷ್ಟದಲ್ಲಿದ್ದವರಿಗೆ ನಾವು ನಾವು ಹಣವನ್ನು ಕೊಡಬೇಕು, ಧನವನ್ನು ಸಹಾಯ ಮಾಡಬೇಕು. ಇವತ್ತು ಸಹಾಯ ಮಾಡಿದ್ರೆ ಯಾರು ಕಷ್ಟದಲ್ಲಿದ್ದವನು ಯಾರಿಗೆ ಸಹಾಯ ಮಾಡಿದ್ದಾನೆ ಅವರಿಗೆ ಅವರ ಆಶೀರ್ವಾದ.
ಒಂದು ಆರೇಳು ತಿಂಗಳುಗಳಿಂದ ಇವರ ಜೊತೆ ಒಡನಾಟದಲ್ಲಿದ್ದೇನೆ. ಈ ಕಾರ್ಯಕ್ರಮದ ಬಗ್ಗೆ ತುಂಬಾ ಕಷ್ಟಪಟ್ಟು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೀರಿ. ಅರುಣ್ ಗಟ್ಟಿ ಮತ್ತು ತಂಡಕ್ಕೆ ಮೊಟ್ಟ ಮೊದಲಾಗಿ ಅಭಿನಂದನೆಗಳು. ನಾನು ಸ್ವಲ್ಪ ಬೇಗ ಬಂದೆ, ಇದೊಂದು ಹೊಸ ವೇದಿಕೆ, ನಮ್ಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಮಿಸ್ಟರ್ ಪುತ್ತಿಲ ಆಗುವುದಷ್ಟು ಸುಲಭ ಇಲ್ಲ ಅಂತ ಗೊತ್ತಾಯಿತು. ಸುಮಾರು ನೂರು ಮಂದಿ ಸ್ಪರ್ಧಿಗಳು, ಒಬ್ಬರಿಗಿಂತ ಒಬ್ಬರು ಗಟ್ಟಿಯವರು. ಮಿಸ್ಟರ್ ಪುತ್ತಿಲ ಸ್ಪರ್ಧೆಗೆ ತುಂಬಾ ಜೋರಾಗಿ ಟಫ್ ಫೈಟ್ ಕೊಟ್ಟಿದ್ದಾರೆ. ಆದ ಕಾರಣ ಮಿಸ್ಟರ್ ಪುತ್ತಿಲ ಆಗುವುದು ಎಷ್ಟು ಕಷ್ಟ ಅಂತ ಬಹುಶಃ ಅರುಣ್ ಪುತ್ತಿಲರವರಿಗೆ ಮಾತ್ರ ಗೊತ್ತಿರಬಹುದು ಎಂದು ಯೋಚಿಸುತ್ತೇನೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಿಲ್ಲ, ಅವ್ರು ಮೊದಲೇ ಹೇಳಿದ್ದಾರೆ ಸ್ವಲ್ಪ ಮಾತಾಡಿ ಅಂತ. ಒಂದು ಇಪ್ಪತ್ತು ವರ್ಷದ ಹಿಂದಿನ ಒಂದು ಘಟನೆಯನ್ನು ನಾನು ಇಲ್ಲಿ ಹೇಳಲೇಬೇಕು. ಸ್ವಾಮಿ ವಿವೇಕಾನಂದರು ಕೂಡ
ಕದ್ರಿ ಮಂಜುನಾಥ ಸ್ವಾಮಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ತಾಯಿ ಭಾರತಾಂಬೆಯನ್ನ ಮನಸಾರೆ ಸ್ಮರಿಸಿಕೊಂಡು ಗಟ್ಟೀಸ್ ಫಿಟ್ನೆಸ್ ಜಿಮ್ ಇದರ ಆಶ್ರಯದಲ್ಲಿ ನಡೆಯತಕ್ಕಂತಹ Dakshina Kannada association of body builders Mangaluru ಇವರ ಮಾನ್ಯತೆಯೊಂದಿಗೆ ಮಿಸ್ಟರ್ ಪುತ್ತಿಲ ಕ್ಲಾಸಿಕ್ ಎರಡು ಸಾವಿರದ ಇಪ್ಪತ್ತೈದರ ದೇಹದಾರ್ಢ್ಯ ಸ್ಪರ್ಧೆಯ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂತಹ ಸ್ಪರ್ಧಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಒಬ್ಬ ಸಮರ್ಥ ನಾಯಕ ನಾಯಕನ ನೇತೃತ್ವದಲ್ಲಿ ನಡೆಯತಕ್ಕಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ನಮಗೆ ಸ್ವಲ್ಪ ಮತ್ತು ಸಮಾಜಕ್ಕೆ ಸರ್ವಸ್ವ ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಈ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ತನ್ನನ್ನ ಮೀಸಲಾಗಿ ಇಟ್ಟುಕೊಂಡು ಸಮಾಜದ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಶಕ್ತಿಯನ್ನ ತನ್ನ ಕೊಡಬೇಕು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಇವತ್ತು ಕೆಲಸ ಮಾಡತಕ್ಕಂಥ ಅರುಣ್ ಗಟ್ಟಿಯವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇರುವಂಥದ್ದು ನನಗೆ ಅತ್ಯಂತ ಸಂತಸವನ್ನ ತಂದಿದೆ. ಇವತ್ತು ಯುವಕರೆಲ್ಲರೂ ಆರೋಗ್ಯವನ್ನ ಅತ್ಯಂತ ಸುಸ್ಥಿರವಾಗಿ ಇಟ್ಟುಕೊಂಡಾಗ ಸಮಾಜದಲ್ಲಿ ಯಾವ ರೀತಿಯಾಗಿ ಪರಿಣಾಮಕಾರಿಯಾಗಿರ್ತಕ್ಕಂತಹ ಬದಲಾವಣೆ ಆಗಬಹುದು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಈ ಹಿನ್ನೆಲೆಯಲ್ಲಿ ಅವರು ಆಯ್ದುಕೊಂಡಿರತಕ್ಕಂತಹ ಕ್ಷೇತ್ರ ವ್ಯಾಯಾಮ ಶಾಲೆಯನ್ನ ಮಾಡಿ ವಿಶೇಷವಾಗಿ ಯುವಕರಿಗೆ ವ್ಯಾಯಾಮವನ್ನ ಕೊಟ್ಟು ಅವರ ಆರೋಗ್ಯವನ್ನ ಸುಸ್ಥಿರವಾಗಿ ಇಟ್ಟುಕೊಂಡು ಈ ಸಮಾಜಕ್ಕೆ ಅವರ ಶಕ್ತಿ ವ್ಯಯ ಆಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡತಕ್ಕಂಥ ವ್ಯವಸ್ಥೆಯನ್ನ ಅರುಣ್ ಗಟ್ಟಿ ಅವರು ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಕಾರ್ಯಕ್ರಮದ ಜೊತೆಗೆ ಈ ಸಮಾಜಕ್ಕಾಗಿ ವಿಶೇಷವಾಗಿರತಕ್ಕಂತಹ ಸೇವೆಯನ್ನ ಸಲ್ಲಿಸಿರತಕ್ಕಂತಹ ಈಶ್ವರ್ ಮಲ್ಪೆಯವರನ್ನ ಸನ್ಮಾನಿಸತಕ್ಕಂತ ಕೆಲಸ ಕಾರ್ಯ, ಹಸ ಹಾಜಬ್ಬರವರನ್ನ ಗುರುತಿಸ್ತಕ್ಕಂತಹ ಕೆಲಸ ಕಾರ್ಯ, ರವಿ ಕಟಪಾಡಿಯವರನ್ನ ಗುರುತಿಸ್ತಕ್ಕಂತಹ ಕೆಲಸ ಕಾರ್ಯ ಮತ್ತು ಎಳೆಯ ವಯಸ್ಸಿನಲ್ಲಿ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಒಂದು ಮಗುವನ್ನ ಗುರುತಿಸಿ ಅವರನ್ನ ಸನ್ಮಾನಿಸ್ತಕ್ಕಂಥ ಕೆಲಸ ಕಾರ್ಯವನ್ನ ಮಾಡಿದರು. ಪ್ರಾಯಶಃ ಇವತ್ತು ಇವರೆಲ್ಲರಿಗೂ ಸಾಟಿ ಯಾರು ಅಂತ ಹೇಳಿದ್ರೆ ನಾವು ಯಾರು ಅಲ್ಲ, ಅವರಿಗೆ ಅವರೇ ಸಾಟಿ ಅನ್ನುವಂಥದ್ದು ಇವತ್ತು ಇಡೀ ಸಮಾಜ ಒಪ್ಪಿಕೊಳ್ಳುತ್ತೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಭಗವಂತ ಇನ್ನಷ್ಟು ಸಮಾಜಮುಖಿ ಕೆಲಸವನ್ನ ಮಾಡೋದಕ್ಕೆ ಶಕ್ತಿಯನ್ನು ಕೊಡ್ಲಿ ಅನ್ನತಕ್ಕಂಥ ಪ್ರಾರ್ಥನೆಯನ್ನ ನಾನು ಭಗವಂತನಲ್ಲಿ ಮಾಡ್ತಾ ಇದ್ದೇನೆ. ಇವತ್ತು ಈಶ್ವರ ಮಲ್ಪೆಯವರನ್ನ ಸನ್ಮಾನ ಮಾಡಿದ್ರು. ಆ ಕಣ್ಣೀರಲ್ಲಿ ತಾನು ಬದುಕ್ತಾ ಇದ್ರು ಕೂಡ ಸಮಾಜಕ್ಕೋಸ್ಕರ ತನ್ನನ್ನ ಅರ್ಪಣೆ ಮಾಡಿಕೊಳ್ಳಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಜೀವದ ಹಂಗನ್ನ ತೊರೆದು ಅನೇಕ ಜೀವನವನ್ನ ಸಂರಕ್ಷಣೆ ಮಾಡಿರ್ತಕ್ಕಂಥ ಈಶ್ವರ ಮಲ್ಪೆಯವರದು ಒಂದು ಸಾಧನೆ, ಅದು ಯಾರೂ ಮಾಡ್ಲಿಕ್ಕೂ ಅಸಾಧ್ಯ. ಇವತ್ತು ರವಿ ಕಟಪಾಡಿಯವರು ಬೇರೆ ಬೇರೆ ಧಾರ್ಮಿಕ ಸಮಾರಂಭಗಳು ನಡೆಯತಕ್ಕಂತಹ ಸಂದರ್ಭದಲ್ಲಿ ಅಶಕ್ತರಿಗೆ ಒಂದಷ್ಟು ಶಕ್ತಿಯನ್ನು ಕೊಡಬೇಕು. ಯಾರು ಈ ಸಮಾಜದಲ್ಲಿ ಹಿಂದುಳಿದಂತಹ ಸಮಾಜದಲ್ಲಿ ಅಶಕ್ತರು ಶೋಷಿತರಿದ್ದಾರೆ ಅವರಿಗೆ ಒಂದಷ್ಟು ಆರ್ಥಿಕ ಸಹಕಾರವನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅದರಲ್ಲಿ ಸಂಪಾದನೆ ಮಾಡಿರ್ತಕ್ಕಂಥ ಲಕ್ಷಾಂತರ ರೂಪಾಯಿಯನ್ನ ಸಮಾಜದಲ್ಲಿರ್ತಕ್ಕಂಥ ಅಶಕ್ತರ ಶೋಷಿತರ ಕೊಡತಕ್ಕಂತ ಕೆಲಸ ಕಾರ್ಯ. ಇವತ್ತು ಹಾಜಬ್ಬನವರು ನರ ನಾರಾಯಣನಾಗಿ ಯಾವ ರೀತಿ ಪರಿವರ್ತನೆ ಆಗಬಹುದು ಅನ್ನೋದಕ್ಕೆ ಸಾಕ್ಷಿ ಇವತ್ತು ಹಾಜಬ್ಬನವರು ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಒಂದು ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ವ್ಯಕ್ತಿ ಆ ಶಿಕ್ಷಣವನ್ನು ಪಡಿಬೇಕು ಅನ್ನತಕ್ಕಂಥ ಅವರಲ್ಲಿರ್ತಕ್ಕಂಥ ಮಾನಸಿಕ ತುಡಿತ ಒಂದು ಶಾಲೆಯ ನಿರ್ಮಾಣಕ್ಕೆ ನಾಂದಿ ಆಯಿತು. ಇವತ್ತು ಸರ್ಕಾರ ಅವರನ್ನು ಗುರುತಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿತು. ಇವರು ಇಡೀ ಸಮಾಜಕ್ಕೆ ಒಂದು ಪ್ರೇರೇಪಣೆಯಾಗಿ ಇವತ್ತು ಬದುಕತಕ್ಕಂಥ ಹಸ ಹಾಸ ಹಾಜಬ್ಬನವರ ಬದುಕು ಕೂಡ ನಮಗೆಲ್ಲರಿಗೂ ಆದರ್ಶ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಅರುಣ್ ಗಟ್ಟಿ ಅವರು ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಸಮಾಜಮುಖಿ ಚಟುವಟಿಕೆಗಳ ಜೊತೆಗೆ ಈ ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡಿರುವವರು. ಇವತ್ತು ಎರಡೂ ಜಿಲ್ಲೆಗಳ ಆ ಸ್ಪರ್ಧೆಯನ್ನ, ದೇಹದಾರ್ಢ್ಯ ಸ್ಪರ್ಧೆಯನ್ನ ಮಾಡಿ ಒಂದು ಕಾರ್ಯಕ್ರಮವನ್ನ ಯಾವ ರೀತಿಯಾಗಿ ಮಾಡಬಹುದು ಅಂತಕ್ಕಂಥ ಸ್ಪಷ್ಟ ಚಿತ್ರಣವನ್ನ ಇವತ್ತು ಸಮಾಜಕ್ಕೆ ತೋರಿಸಿದಂತಹ ಒಬ್ಬ ಸಮರ್ಥ ನಾಯಕ ಮುಂದಿನ ದಿವಸದಲ್ಲಿ ಇಡೀ ಹಿಂದೂ ಸಮಾಜಕ್ಕೆ ಒಬ್ಬ ನಾಯಕನಾಗಿ ಮೂಡಿ ಬರಲಿ, ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತಹ, ಸಮಾಜದ ಚಿಂತನೆಯೇ ತನ್ನ ಬದುಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡತಕ್ಕಂಥ ಶಕ್ತಿಯ ಭಾರತಾಂಬೆ ಅವರಿಗೆ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಅನೇಕ ಅತಿಥಿಗಳು ಉಲ್ಲೇಖವನ್ನ ಮಾಡಿದರು. ಇವತ್ತು ಜಿಲ್ಲೆಯ ಆ ದೇಹದಾಢ್ಯ ಸ್ಪರ್ಧೆಯನ್ನ ಮಾಡಿದ್ದೀರಿ. ಮುಂದಿನ ದಿವಸದಲ್ಲಿ ರಾಜ್ಯ ಅಂತಾರಾಷ್ಟ್ರ ಮಟ್ಟದ ದೇಹ ಸ್ಪರ್ಧೆಯನ್ನ ಮಂಗಳೂರಿನಲ್ಲಿ ಮಾಡತಕ್ಕಂತಹ ಶಕ್ತಿ ಮತ್ತು ಯೋಗ ಭಾಗ್ಯ ಭಗವಂತ ನಿಮಗೆ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಕಾರ್ಯಕ್ರಮಕ್ಕೋಸ್ಕರ ಅನೇಕ ದಿವಸದಿಂದ ಕಾರ್ಯಕರ್ತರು ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಆ ಕೆಲಸ ಕಾರ್ಯ ಇಡೀ ಸಮಾಜಕ್ಕೆ ಮತ್ತು ಯುವಕರಿಗೆ ಆದರ್ಶ ಮತ್ತು ಪ್ರೇರಣೆ ಅನ್ನತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ ಮುಂದಿನ ದಿವಸದಲ್ಲಿ ಕೂಡ ಅರುಣ್ ಗಟ್ಟಿಯವರ ತಂಡ ಮಾಡತಕ್ಕಂಥ ಎಲ್ಲ ಸಮಾಜಮುಖಿ ಚಿಂತನೆಯ ಜೊತೆಗೆ ನಾನು ಕೂಡ ಅವರ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅವರ ಜೊತೆಗೆ ನಿಲ್ತೇನೆ ಅನ್ನತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಕೆಲಸ ಕಾರ್ಯವನ್ನ ಮಾಡೋದಕ್ಕೆ ನೀವೆಲ್ಲರೂ ಅವರಿಗೆ ಪ್ರೋತ್ಸಾಹ ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ತಡರಾತ್ರಿಯವರೆಗೆ ಬೇರೆ ಬೇರೆ ಸ್ಪರ್ಧೆಗಳು ನಡೀಲಿಕ್ಕಿದೆ. ಕೊನೆಯವರೆಗೂ ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿರತಕ್ಕಂಥ ಎಲ್ಲರಿಗೂ ಕೂಡ ಸಹಕಾರ ಸ್ಫೂರ್ತಿಯನ್ನು ಕೊಟ್ಟಾಗ ಮುಂದಿನ ದಿವಸದಲ್ಲಿ ಯಾರು ಇವತ್ತು ವಿಜೇತರಾಗಿ ಒಂದಷ್ಟು ಜನ ಯಾರೋ ಜಯವನ್ನ ಗಳಿಸದೇ ಇದ್ದಾರ ಅವರಿಗೆ ಮುಂದಿನ ದಿವಸದಲ್ಲಿ ಗೆಳೆ ಜಯಗಳಿಸಲು ಮತ್ತು ಪ್ರಶಸ್ತಿ ಪಡೆಯಲು ಅದು ಸ್ಫೂರ್ತಿಯಾಗ್ತದೆ. ನಿಮ್ಮೆಲ್ಲರ ಸಹಕಾರ ಆ ಕೊನೆಯ ಸ್ಪರ್ಧೆಯ ವ್ಯವಸ್ಥೆಯವರೆಗೆ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.